Sanjevani.
ಇವ್ರು ಹಿಡ್ಕೊಬಿಡಂಗೆ ನಮ್ಮ
ಸಂಜೆ ಬಾಯಿ ಬೀಗ ಇದೆ, ಜಾತ್ರೆ, ಚೆನ್ನಕೇಶವ ಜಾತ್ರೆ. ರಾತ್ರಿ ಕಾರ್ಯಕ್ರಮ ಇದೆ. ರಾತ್ರಿ ಬಾಯಿ ಬೀಗ ಹಾಕಿ ಬಾಯಿ ಬಾಯಿ ಬೀಗ ಹಾ ಹಿಂಗೆ ಚುಚ್ತಾರಲ್ಲ ಅದು.
ಬಾಯಿಗೆ ಬಾಯಿ ಬೀಗ ಹಾಕೊಂತಾರೆ.
ಚುನಾವಣೆ ಚೆನ್ನಾಗಾಗಿದೆ. ಅವರು ಜನತಾದಳದವ್ರು ನಾವು ಗೆಲ್ತೀವಿ ಅಂತೇವೆ, ನಾವು ಕಾಂಗ್ರೆಸ್ ನಾವು ಗೆಲ್ತೀವಿ. ಎಲ್ಲ ಈಗ ಇದ್ರೊಳಗೆ ಬೂತ್ ಒಳಗಡೆ ಒಳಗಡೆ ಓಪನ್ ಆಗೋದು ಇಪ್ಪತ್ಮೂರಕ್ಕೆ.
ಬಟ್ ಬಟ್ ನಿಮ್
ನೋಡೋಣ, ಅಲ್ಲಿವರೆಗೆ ಕಾಯೋಣ. ಇಷ್ಟು ದಿವಸನೇ ಇದ್ದೀವಂತೆ, ಇನ್ನೊಂದು ವಾರ ಏಳು ದಿವಸ ಅಲ್ವಾ, ಏಳು ದಿವಸ ಕಾದ್ ನೋಡೋಣ.
ಬಟ್ ಬಟ್ ಸ್ಟೇಟ್ಮೆಂಟ್ ಬಗ್ಗೆ ಸಂಬಂಧಪಟ್ಟಂಗೆ ಜಮೀರ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಿ ಪಿ ಯೋಗೇಶ್ವರ್ ಅವರು ಕೂಡ ಸೋಲನ್ನ ಆಗ್ಬೋದು ಅನ್ನೋಂಥದ್ದು ಕೂಡ ವ್ಯಕ್ತಪಡಿಸಿದ್ದಾರೆ.
ಅದ್ರ ನಡುವೆ ಸಿ ಪಿ ಯೋಗೇಶ್ವರ ಅವರ ಹೇಳಿಕೆ ಸರ್ ಬಹಳಷ್ಟು ಚರ್ಚೆ.
ಅವರು ಅಭ್ಯರ್ಥಿಯಾಗಿ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನ ಜಮೀರವರು ಹೇಳಿರೋದು ಸರಿಯೋ ತಪ್ಪೋ, ಅದರಿಂದ ಎಫೆಕ್ಟ್ ಆಗಿದೆಯೋ ಅನ್ನೋ ವಿಚಾರ ಸಿ ಪಿ ಯೋಗೇಶರು ಮಾತನಾಡಿದರೆ, ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳು ಬಿಟ್ಟದ ವಿಚಾರ. ನಾನು ಒಬ್ಬ ಮಂತ್ರಿಗಳು ಮಾಡಿರ್ತಕ್ಕಂಥ ಹೇಳಿಕೆಯ ವಿಚಾರದಲ್ಲಿ ನಾನು ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ.
ನಿಮಗೆ ಅನ್ಸುತ್ತೆ ಸರ್ ವೈಯಕ್ತಿಕವಾಗಿ ಸರ್?
ಅಲ್ಲ, ಖಾಲಿ ಅನ್ನೋಂಥದ್ದು ಸರ್, ಮತ್ತೆ ದೇವೇಗೌಡರ ಬಗ್ಗೆ ಮಾತಾಡಿರುವಂತದ್ದು
ಆಕ್ಷೇಪ ವ್ಯಕ್ತ ಆಗ್ತಾ ಇದೆ ನಿಮ್ಮ ಪಕ್ಷದಲ್ಲೇ,
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್.
ಅಲ್ಲ, ಒಕ್ಕಲಿಗರೆಲ್ಲ ತಿರುಗಿ ಬಿದ್ದಿದ್ದಾರೆ ಅನ್ನೋಂಥದ್ದು ಸರ್.
ನಿಮ್ಮ ಪಕ್ಷದಲ್ಲೇ ಅದನ್ನ ತಪ್ಪು ಮಾತಾಡಿದ್ರು ಅಂತ.
ಆ ಇದರಲ್ಲಿ
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್ ಅಂದೆ. ದೊಡ್ಡವರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ.
ಸಾಫ್ಟ್ ಕಾರ್ನರ್ ಯಾಕೆ ಸರ್?
ಈಗ ಸಾಫ್ಟ್ ಕಾರ್ನರ್ ಅಂತಲ್ಲ, ನನಗಿಂತ ಹಿರಿಯರಿದ್ದಾರೆ ಪಕ್ಷದಲ್ಲಿ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ. ಅವರು ಅದನ್ನ ಸರಿ ತಪ್ಪು ಅನ್ನೋ ನಿರ್ಧಾರ ಮಾಡಿ.
ಅಲ್ಲ, ಅಧ್ಯಕ್ಷರು ಹೇಳಿದಾರೆ ಸರ್, ಅದು ತಪ್ಪು ಆದರೆ ಹೇಳ್ಬಾರ್ದಾಗಿತ್ತು ನೀವು.
ಅವ್ರು ಹೇಳಿದ್ಮೇಲೆ ಮುಗೀತಲ್ಲ, ಇನ್ನು ನಾನೇ ಯಾಕೆ ಕೇಳಬೇಕು?
ಸರ್,
ಅಲ್ಲ ಸರ್, ನೀವು
ಎಫೆಕ್ಟ್ ಎಫೆಕ್ಟ್ ಆಗುತ್ತೆ ಸರ್.
ಹಾ, ಪಕ್ಷದ ಅಧ್ಯಕ್ಷ ಹೇಳಿದ್ಮೇಲೆ ತಿರ್ಗಾ ನಾನೇ ಯಾಕೆ ಪ್ರಸ್ತಾಪ?
ನಿಮ್ಮ ಸ್ನೇಹಿತರು
ನಿಮ್ಮ ಮತ್ತೆ ನಿಮ್ಗಳ ಸ್ನೇಹಕ್ಕೆ ಸಂಬಂಧಪಟ್ಟಂತೆ ಸರ್ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಸರ್,
ಕೈ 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 ಏನ್ ಹೇಳ್ಬೋದು ನೀವೇ ಹೇಳಿ.
ನೀವ್ ಹೇಳಿ ಸರ್.
ನೀವೇ ಹೇಳ್ಬೇಕಲ್ಲ ಸರ್, ನಮ್ಗೆ ಗೊತ್ತಿಲ್ವಲ್ಲ ಸರ್.
ಈಗ ಆಯ್ತು, ನೀವೇ ಹೇಳಿದ್ರೆ ಅವರು ಒಬ್ರು ಮಾಜಿ ಮುಖ್ಯಮಂತ್ರಿಯಾಗಿ ದೇಶ ಆಳದಂತ ಪ್ರಧಾನಮಂತ್ರಿಯವರ ಮಗ ಈ ರೀತಿ ಬಾಯಿಗೆ ಇಡ್ತಾ ಇಲ್ದಲೆ, ನಾಲ್ಗೆ ಇಡ್ತಾ ಇಲ್ದಲೆ ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ಅದಕ್ಕೆ ನಾನು ಒಬ್ಬ ಉತ್ತರ ಕೊಡ್ಬೇಕಾ? ಕೊಡೋದು ಸೂಕ್ತ ಅಂತ ಅಂದ್ರೆ ಖಂಡಿತ ಕೊಡ್ತೀನಿ.
ಅಲ್ಲ
ಈಗ ಒಬ್ಬ ಒಂದ್ ನಿಮಿಷ ಎಷ್ಟೇ ಎತ್ತರಕ್ಕೆ ಬರ್ಲಿ, ಮಾತಾಡ್ದವರೆಲ್ಲ ಮಾತಿನಿಂದ ದೊಡ್ಡವರಾಗಕ್ ಆಗಲ್ಲ, ನಡವಳಿಕೆಯಿಂದ ದೊಡ್ಡವರಾಗ್ಬೇಕು. ಈಗ ಯಾರೋ ಒಬ್ಬ ನಾನು ನಾನು ಮಂತ್ರಿ ಅಂದ ತಕ್ಷಣ ಒಬ್ಬ ಸಾಮಾನ್ಯ ಜನ ನಾನು ಮಂತ್ರಿ ಆದ ತಕ್ಷಣ ನನಗೆ ಎರಡು ಕೊಬ್ಬಿರಲ್ಲ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ಜನ ನನ್ನ ಗೆಲ್ಸಿದ್ದಾರೆ, ಒಂದು ಸರ್ಕಾರ ಇದೆ, ಒಂದು ಮಂತ್ರಿ ಕೊಟ್ಟಿದ್ದಾರೆ ತಾತ್ಕಾಲಿಕವಾಗಿ. ನಾನೇನು ಶಾಶ್ವತವಾಗಿ ಮಂತ್ರಿ ಇರಲ್ಲ. ನನಗೆ ಟಿವಿಯವರು ಬಂದು ಹಿಡ್ದವ್ರೆ ಅಂದ್ಬಿಟ್ಟು ನನಗೆ ದೇವ್ರು ಬಂದಂಗೆ ನಾನು ಮಾತಾಡಿದ್ರೆ ಅಲ್ಲಿ ಕೊನೆಯಲ್ಲಿರೋನು ಅವನಿಗೇನು ತಲೆ ಕೆಟ್ಟಿದ್ದದ ಅಂತ ಅನ್ನಲ್ವಾ? ನಾನು ಅನ್ನಿಸ್ಕೋಬೇಕಾ ಹೇಳಿ?
ಅವ್ರ ಜೊತೆ ಇದ್ದ ದಿನಗಳು ಕರ್ನಾಟಕದಿಂದ.
ಈಗ ಆ ಥರ ಏನಾದ್ರು ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟು ಸಾರ್ವಜನಿಕರಲ್ಲಿ ನಾನು ಸಹ ಹಾಸ್ಯಪದವಾಗಿ ಕಾಮೆಂಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ನಿಮಗೂ ಅಂದರೆ ನಾನು ಕಾಮೆಂಟ್ ಮಾಡ್ಬೋದು. ಈಗ ಕುಮಾರಸ್ವಾಮಿ ಅವರಿಗೆ ಯಾವುದೋ ಕಂಡಕ್ಟ್ ವಿಚಾರ ಬಂದಾಗ ಅಸೆಂಬ್ಲಿ ಒಳಗೆ ನಾನು ಉತ್ತರ ಕೊಟ್ಟಿದ್ದೆ. ಅದ ಅದೇ ಸಂದರ್ಭದಲ್ಲಿ ಹೇಳಿದ್ದೆ, ಏನಾದ್ರು ಇತಿಹಾಸನ ಚರ್ಚೆ ಮಾಡಬೇಕು ಅಂತ ನಿಮಗೆ ಇಷ್ಟ ಆದರೆ ಒಂದು ದಿವಸ ಟೈಮು ನಿಗದಿ ಮಾಡಿ ಇಲ್ಲೇ ಅಸೆಂಬ್ಲಿನಲ್ಲಿ ಸ್ಪೀಕರ್ಗೆ ಮತ್ತು ಎಲ್ಲ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡೋಣ, ಒನ್ ಅವರ್ ಫಿಕ್ಸ್ ಮಾಡಿ ಎಲ್ಲನೂ ಚರ್ಚೆ ಮಾಡೋಣ ಅಂತ ನಾನೇ ರಿಕ್ವೆಸ್ಟ್ ಮಾಡಿದ್ದೆ. ಈಗ ಟೈಮ್ ಬಾರ ಆಗೋಯ್ತು. ಈಗ ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟವ್ರೆ, ನಾವು ಇಲ್ಲಿ ಅಸೆಂಬ್ಲಿ ಇದ್ದೀವಿ.
ಓ ಪ್ರವೀಣಣ್ಣ, ಮುಂದೆ ಬಂದ್ರಿ.
ಪಾರ್ಲಿಮೆಂಟಲ್ಲಿ ನಾನು ಹೋಗೋಕ್ಕಾಗಲ್ಲ, ಅಸೆಂಬ್ಲಿಗೆ ಅವ್ರು ಬರೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಅಲ್ಲಿ ಅದು ಒಂದು ಸೂಕ್ತವಾದಂಥ ವೇದಿಕೆ ಚರ್ಚೆ ಮಾಡಲಿಕ್ಕೆ. ಈಗ ಟಿ ವಿಯವ್ರ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ನನಗೆ ನನ್ನ ನಾಲಿಗೆಯನ್ನು ಹರಿಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಅಲ್ಲ ಸರ್, ಅಸೆಂಬ್ಲಿ ಸಂಬಂಧಪಟ್ಟಂಗೆ ಹೆಂಗ್ ಚರ್ಚೆ ಆಗುತ್ತೆ ಸರ್?
ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ. ಆ ಅದನ್ನೇ ಅದನ್ನೇ ರಾಜಕೀಯ ಇತಿಹಾಸ ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ, ಅವರ ಆಸ್ತಿ ನಾನು ತಗೊಂಡಿಲ್ಲ. ವೈಯಕ್ತಿಕವಾಗಿ ನಮ್ಗೆ ಯಾವುದೇ ತರದ ನನ್ನ ಅವರ ಆಬ್ಲಿಗೇಷನ್ ಇಲ್ಲ, ಕಮಿಟ್ಮೆಂಟು ಇಲ್ಲ. ರಾಜಕೀಯ ಅಷ್ಟೇ. ರಾಜಕಾರಣವನ್ನ ಮುಂದಿನ ಪೀಳಿಗೆ ಯಾರ್ಯಾರಿದ್ರು, ಯಾರ್ಯಾರು ಹೆಂಗ್ ನಡ್ಕೋತಿದ್ರು, ಯಾರ ಇತಿಹಾಸವನ್ನ ನಾವು ಬುಕ್ಕಲ್ಲಿ ಪ್ರಿಂಟ್ ಮಾಡಬೇಕು, ಯಾರ ಇತಿಹಾಸವನ್ನ ನಾವು ಚರ್ಚೆ ಮಾಡಬೇಕು ಅನ್ನೋದನ್ನ ಆಗ್ಬೇಕು ಅಂದ್ರೆ ಈ ತರ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಆದ್ರೆ ಅದು ಸಾರ್ವಜನಿಕರಿಗೆ, ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಉಪಯೋಗ ಆಗುತ್ತೆ. ಗೊತ್ತಾಯ್ತಾ? ನಾನು ಅವತ್ತು ಹೇಳಿದ್ದೆ, ಇವತ್ತು ಆ ಸಂದರ್ಭ ಬಂದಿಲ್ಲ. ಈಗ ನಿನ್ನೆ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೀನಿ. ನಿಮ್ಮ ಟಿವಿ ಏಯ್ಟೀನವರು ಮತ್ತು ಪಬ್ಲಿಕ್ ಟಿವಿಯವರು ಬಂದಿದ್ರು. ಅವಾಗ ಹೇಳ್ದೆ ನಾನು ಅವ್ರಿಗೆ, ಕೇಳಿ ಕುಮಾರಸ್ವಾಮಿ ಅವರಿಗೆ, ನಾನು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನನ್ನ ನಾಲ್ಗೆನ ನಾನು ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ.
ಈಗ ಏನ್ ಮಾಡ, ಆಫ್ ಮಾಡ್ಬಿಡಿ ಕ್ಯಾಮ್ರಾನ.
ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ, ನನ್ನ ಕ್ಷೇತ್ರದ ಜನ ನನಗೊಂದಷ್ಟು ಗೌರವ ಕೊಟ್ಟು ಎರಡು ಸಲ ಸೋಲ್ಸಿದ್ರು, ಆರು ಸಲ ಗೆಲ್ಸಿದ್ದಾರೆ. ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದೀನಿ. ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ. ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದಕ್ಕೆ ತಯಾರಿಲ್ಲ. ಅವ್ರಿಗೆ ಹೇಳಿ, ಸೊ ಅವ್ರು ಬರೋದಾದ್ರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ನೀವೇನು ಟಿ ವಿಯವರು, ನಾನು ನನ್ನ ಸ್ನೇಹಿತರ ಐದು ಜನನು ಕರ್ಕೊಂಬತ್ತೀನಿ. ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು, ಸೊ ನೀವು ಟಿ ವಿಯವ್ರು ಹಾಕೊಳ್ಳಿ, ಚರ್ಚೆ ಆಗೋಣ. ಸೊ ಯಾರು ಹೊಲ್ಸು, ಯಾರು ಕಚಡ, ಯಾರು ಎಂಥದೋ ಏನೇನು ಹೇಳೋರೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ. ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ವಿ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ತೊಂಬತ್ತಾರರಿಂದ ಎರಡು ಸಾವಿರದ ಹದಿನಾರವರೆಗೂ ನಾವು ಅವ್ರ ಜೊತೆಲಿದ್ವಿ. ಬಿಡಬೇಕಾದಾಗ ಅವ್ರು ಕಳ್ಸಿದ್ರ, ನಾವು ಹೋದ್ವಾ, ನಾವು ಬಿಟ್ವಾ, ಯಾಕೆ ಬಿಟ್ಟು, ಅವ್ರು ಹೇಗೆ ನಡ್ಕೊಂಡ್ರು, ಇವತ್ತಂಗೆ ಏನು ಅನ್ನೋದನ್ನ ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡ್ಲಿ, ನಾನು ಕೊಡೋಣ.
ಏನಿಲ್ಲ, ಇಬ್ರಿಬ್ರು ಮಾಡ್ತಿದ್ದಿಲ್ಲ.
ನಮ್ಮ ಹೇಳಪ್ಪ, ಹೌದು, ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದ, ಅದು ನಿಮ್ಮಲ್ಲಿ ಇದೆ ಅಲ್ವಾ?
ಜೊತೆಲಿದ್ದ ದಿನಗಳನ್ನೇ ಕರಾಳ ದಿನ.
ಇದೇ ಅಲ್ವೇನ್ರಪ್ಪ? ಅಸೆಂಬ್ಲಿ ಒಳಗಡೆ ಮಾತಾಡೋರೆ, ಈ ಎಲ್ಲ ಸ್ನೇಹಿತರಿಂದ ನಾನು ಮುಖ್ಯಮಂತ್ರಿ ಆದೆ ಅಂತ. ಅವಾಗ ಕರಳ ದಿನ ಅಂತ ಮುಖ್ಯಮಂತ್ರಿ ಆದ ದಿವಸ ಆದ ದಿವಸ. ಆಮೇಲೆ ನ ಅಷ್ಟು ದಿವಸ ನಾವು ಕೊಳಚೆ ಆಗಿದ್ರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕುಡ್ಕೊಂಡು ಹಾಕಿದ್ರಂತೆ. ಒಂದ್ ದಿವಸ ಎರಡು ದಿವಸ ಒಂದ್ ಗಂಟೆ ಇರೋದೇ ಕಷ್ಟ ಈ ಡ್ರೈನೇಜ್ ಪಕ್ಕದಲ್ಲಿ. ಇಪ್ಪತ್ತು ವರ್ಷ ಹೆಂಗಿದ್ರಂತೆ ಕೊಳಚೆ ಒಳಗಡೆ. ಅದರಿಂದ ನೋಡಿ, ನನಗೆ ಮಾತಾಡಕ್ ಬರುತ್ತೆ, ಏನ್ ಬೇಕಾದ್ರೂ ನಾನು ಹೇಳಲಿಕ್ಕೂ ಅವಕಾಶ ಇದೆ. ಅವರ ಇತಿಹಾಸ ಎಲ್ಲ ಹೇಳಕ್ ಹೋದ್ರೆ ಅದು ದೊಡ್ಡ ಪುರಾಣ ಆಗುತ್ತೆ. ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನ್ಗಿಷ್ಟ, ಖುಷಿ.
ಸರ್ ಸರ್
ನನಗೆ ಅಸೆಂಬ್ಲಿಲಿ ಒಂದ್ ಸ್ವಲ್ಪ ಹೇಳಿದೀನಿ, ಐದು ಪರ್ಸೆಂಟ್ ಹೇಳಿದೀನಿ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ.
ಅಂದ್ರೆ ಚಳಿಗಾಲ ಅಧಿವೇಶನ ಮಾಡ್ತಾರೆ.
ನಾನ್ ಕೇಳಿ ಒಂದ್ ನಿಮಿಷ, ನನ್ನ ನನ್ನ ಇತಿಹಾಸ ಹೇಳಕ್ಕೆ ರೆಡಿ ಇದ್ರು ಅವ್ರು ರೆಡಿ ಇರ್ಲಿ.
ಚಳಿಗಾಲ ಅಧಿವೇಶನದಲ್ಲಿ
ಎಂ ಪಿಗ
ತೊಂಬತ್ತೈದು ಪರ್ಸೆಂಟ್ ಇದೆ, ಅದನ್ನ ಹೇಳೋದಕ್ಕೆ ನಾನು, ಪುಟ್ಟಣ್ಣ, ಬಾಲು, ಜಮೀರು, ಭೀಮನಾಯಕು ಇನ್ಯಾರು ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ನಾನು ಒಂದ್ ದಿವಸ
ಮತ್ತೆ ಬರ್ಬೇಕು ಅಂದ್ರೆ ಇನ್ನೂ ನಾಲ್ಕು ವರ್ಷ ಕಾಯ್ಬೇಕು, ವೇಟ್ ಮಾಡಬೇಕು, ಮೂರು ವರ್ಷ.
ಈ ಮೊಬೈಲ್ ಹಿಡಿಯೋ ಬುಡ್ನ ಒಂದು ನಿಂತ್ಕೊಂಡ.
ಡೇಟ್ ಫಿಕ್ಸ್ ಮಾಡಿ ಬರಕ್ಕೆ ತಯಾರು.
ರಾಜಕಾರಣವನ್ನು ಮೀರಿದಂತ ಸ್ನೇಹ ಇತ್ತು ಸರ್. ಸ್ನೇಹದಲ್ಲಿ ಮಾತುಗಳ ಬಗ್ಗೆ
ನನಗೆ ನೋಡ್ರಿ, ದೇವೇಗೌಡರು ಇವತ್ತು ಸಹ ನನ್ನ ಜೊತೆಲಿ ಸಿಕ್ಕಿದಾಗ ಮಾತಾಡ್ತಾರೆ, ರೇವಣ್ಣ ಮಾತಾಡ್ತಾರೆ. ಇವರು ನಾನು ಯಾವತ್ತು ತೊಂಬತ್ತಾರಲ್ಲಿ ಇವ್ರ ಪಕ್ಷವನ್ನ ನಾನು ಬಿಟ್ಟು ಹೊರಗಡೆ ಬರಬೇಕು ಅಂತ ನಿರ್ಧಾರ ಮಾಡಿದೆ, ಅವತ್ತಿಂದ ಇವತ್ತವರೆಗೂ ಅವ್ರ ಜೊತೆ ನಾನು ಮಾತಾಡಿಲ್ಲ. ಅವರು ನಾವು ಭೇಟಿ ಮಾಡಿದ್ರು ಸಹ ಯಾವತ್ತೂ ಸಂಪರ್ಕ ಇಲ್ಲ. ಅದು ಅವ್ರಿಗೆ ನಮಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ. ರಾಜಕಾರಣ ಅಥವಾ ವಿಶ್ವಾಸ, ಗಂಡ ಹೆಂಡತಿನೇ ಬೆಳಗ್ಗೆ ಡೈವರ್ಸ್ ಆಗುವಂತ ಕೆಟ್ಟ ಕಾಲ, ಅಪ್ಪ ಮಕ್ಕಳೇ ಒಂದ್ ಕಡೆ ಬದುಕುವಂತ ಕಾಲ. ರಾಜಕೀಯ ಪಕ್ಷದಲ್ಲಿ ಇವ್ರು ಹೆಗಡೆ ಜೊತೆ ಎಷ್ಟು ದಿವಸ ಇದ್ರು, ಬೊಮ್ಮಾಯಿ ಜೊತೆ ಎಷ್ಟು ದಿವಸ ಇದ್ರು, ಪಟೇಲ್ರ ಜೊತೆ ಎಷ್ಟು ದಿವಸ ಇದ್ರು, ಅಲ್ಲಿಂದ ವೈ ಕೆ ರಾಮಯ್ಯನಿಂದ ಹಿಡಿದು ಇಲ್ಲಿವರೆಗೆ ನಮ್ಮವರೆಗೂ ಯಾರ್ಯಾರ ಜೊತೆ ಇದ್ರು, ಯಾಕೆ ಇವ್ರನ್ನೆಲ್ಲ ಬಿಟ್ಟೋದ್ರು ಅವರು? ಮೂರು ಪಕ್ಷ ಚೇಂಜ್ ಆಯ್ತು.
ಹಾ ಬಂದೇ.
ಜನತಾ ಪಕ್ಷ ಆಯ್ತು, ಜನತಾ ದಳ ಆಯ್ತು, ಸಾಜಪ್ಪ ಆಯ್ತು, ಜಾತ್ಯತೀತ ಆಯ್ತು. ಇದೆಲ್ಲ ಹೆಂಗ್ ಬದಲಾವಣೆ ಆಯ್ತು?
ಎಲ್ಲ ಪಟ್ಟಿ ಲೆಕ್ಕ.
ಇದೆಲ್ಲ ನಾನಾ ಬದಲಾವಣೆ ಮಾಡಿದನು. ಜನತಾದಳ ಅವತ್ತು ಜಯಪ್ರಕಾಶ್ ನಾರಾಯಣ ಅವರು ಕಟ್ಟಿದ ಪಕ್ಷ. ಅದಾದ್ಮೇಲೆ ಜನತಾ ದಳ ಆದ್ಮೇಲೆ ಸಜಾಪ ಆಯ್ತು, ಅದಾದ್ಮೇಲೆ ಜಾತ್ಯತೀತ ಇದು ಇನ್ನೊಂದು ಜನತಾ ಪಕ್ಷ ಆಯ್ತು, ಅದಾದ್ಮೇಲೆ ಈಗ ಜಾತ್ಯತೀತ ಜನತಾದಳ ಆಗಿದೆ. ಎಷ್ಟೋ ಜನ ಲೀಡರ್ಗಳನ್ನ ಬಿಟ್ಟು ಇವರು ಕೊನೆಗೆ ಇವ್ರ ಸಪರೇಟು ಐಡೆಂಟಿಟಿ, ಇವ್ರ ಕುಟುಂಬದ ಒಂದು ಪಕ್ಷ ಆಗಿ ಇವತ್ತು ಉಳಿದಿದೆ. ಇದನ್ನ ಇತಿಹಾಸ ಹೇಳ್ಬೇಕಲ್ಲ ಅವರು. ಸಿದ್ದರಾಮಯ್ಯನವ್ರು ಬಿಟ್ಟು ಬಂದಿದ್ದಾಲಿ, ವೈ ಕೆ ರಾಮಯ್ಯನವ್ರು ಬಿಟ್ಟು ಬಂದಿದ್ದಾಲಿ, ಯಾರು ನಮ್ಮ ಗೋವಿಂದೇಗೌಡರು ಚಿಕ್ಕಮಗಳೂರು, ಮತ್ತು ಕುಟ್ ನಾಗೇಗೌಡರು ಇರ್ಬೋದು, ಬೈರೇಗೌಡರು ಇರ್ಬೋದು, ಬಿ ಎಲ್ ಶಂಕರ್ ಇರ್ಬೋದು, ಈ ಥರ ಬೇಕಾದಷ್ಟು ಇತಿಹಾಸ ಇದೆ. ಅದನ್ನೆಲ್ಲ ನಾನು ಇದೆಲ್ಲ ಹಿಸ್ಟ್ರಿನಲ್ಲಿ ರೆಕಾರ್ಡ್ ಆಗಬೇಕು ಅಂದರೆ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಬೇಕು.
ಅಂದ್ರೆ ಜೆಡಿಎಸ್ ಅವರು ಒಂದ್ ಒಂದ್ ಪಕ್ಷದ ಜೊತೆ ಸ್ಥಿರವಾಗಿರಲ್ಲ ಅಂತಾರೆ ಸರ್.
ಸೊ ಅದು ನೀವೇ ಹೇಳಬೇಕು, ನಾನು ಯಾಕೆ ಹೇಳಿ, ಇಲ್ಲ ಅವರೇ ಹೇಳಬೇಕು ನಾವು ಈ ತರ ಇಲ್ಲ ಇಲ್ಲಪ್ಪ ನಾವು ಇದ್ದೋ ಅಂತ. ಈಗ ಹೆಗಡೆಯವರು ಅವರು ಎಷ್ಟು ದಿವಸ ಚೆನ್ನಾಗಿದ್ರು, ಜೆ ಎಚ್ ಪಟೇಲ್ರು ಅವರು ಎಷ್ಟು ದಿವಸ ಚೆನ್ನಾಗಿದ್ರು, ಸೊ ವೈ ಕೆ ರಾಮಯ್ಯನವ್ರ ಜೊತೆ ಯಾಕೆ ಶಾಶ್ವತವಾಗಿ ಚೆನ್ನಾಗಿರಕ್ಕಾಗಲಿಲ್ಲ? ಇದನ್ನೆಲ್ಲ ಅವರೇ ಹೇಳ್ಬೇಕಲ್ಲ ದಣಿ, ನಾನು ಹೇಳಕ್ಕಾಗತ್ತಾ? ನಾನು ಹೇಳಿದ್ರೆ ಇದೇನೋ ಒಂದು ನಮ್ಮ ಇಲ್ಲಿ ನಿಂತಿರೋ ನಮ್ಮ ಜನವೇ ಎಷ್ಟೋ ಜನ ಯಾಕೆ ಇವ್ರು ಹೇಳಿದ್ರು ಅಂತ ಕೇಳ್ಬೋದು, ಅವರೇ ಹೇಳಿ ಇತಿಹಾಸವನ್ನ.
ನಾನು
ಅದರಿಂದ ಇದು ಅಸೆಂಬ್ಲಿನಲ್ಲಿ ಚರ್ಚೆ ಆದ್ರೆ ಬಹಳ ಸೂಕ್ತವಾದಂತ ವಿಚಾರ.
ಅಸೆಂಬ್ಲಿಗೂ ಬರ್ಲಿಲ್ಲ ಮಾಡಿದಿರಲ್ಲ ಸರ್ ಈಗ
ಸೊ ಅಸೆಂಬ್ಲಿಗೆ ನಾನು ಬರಂಗ್ ಮಾಡ್ಲಿಲ್ಲ, ಅವರು ಪಾರ್ಲಿಮೆಂಟ್ಗೆ ಹೋಗಿದ್ದಾರೆ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಮಂತ್ರಿಯಾಗಿ.
ಅಲ್ಲ, ಅಸೆಂಬ್ಲಿ ಸ್ನೇಹಿತರು ಇಲ್ಲವಲ್ಲ ಸರ್ ಇವಾಗ.
ಅದಕ್ಕೋಸ್ಕರ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿದೆ, ಅವ್ರು ಬರಕ್ ರೆಡಿ ಇದ್ರೆ ನಿಮ್ ಮುಂದೆ ಇಲ್ಲೂ ಆಹ್ವಾನ ಕೊಡ್ತಾ ಇದ್ದೆ, ಅವರು ಬರಕ್ ರೆಡಿ ಇದ್ರೆ ಒಂದು ಎಲ್ಲಾರು ಒಂದ್ ಪ್ಲೇಸಲ್ಲಿ ಫಿಕ್ಸ್ ಮಾಡ್ಲಿ, ಯಾರು ಒಬ್ರು ಅವ್ರಿಗೆ ಚೆನ್ನಾಗಿರೋರು ಮೀಡಿಯಾದವ್ರು ಯಾರು ನಮ್ಗೆ ಅವ್ರಿಗೆ ಕಾಮನ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ, ಅವರು ಯಾರಾದ್ರೂ ಸರಿ ನೀನೇ ಮಾಡ್ಬೋದು, ನಾ ತಪ್ಪೇನಿದೆ?
ಬಹಿರಂಗ ಚರ್ಚೆಗೆ ಬರುತ್ತೆ.
ಕಾಮನ್ ಫ್ರೆಂಡ್ ನನಗೆ ನೀನು ವೈರಿ, ನನಗೂ ವೈರಿಯಲ್ಲ ಅವ್ರಿಗೂ ವೈರಿಯಲ್ಲ, ನೀನು ನೀನು ಒಂದು ನಿಗದಿ ಮಾಡಿಸು, ಅವ್ರನ್ನೂ ಕೇಳು ನನ್ನ ಕೇಳು, ಯಾವ್ದಾರು ಒಂದು ಟೈಮ್ ಫಿಕ್ಸ್ ಮಾಡು, ಎಲ್ಲಾರು ಸರಿ ನಾವು ಬರಕ್ ರೆಡಿ ಇದೀವಿ.
ಚರ್ಚೆಗೆ ಸಿದ್ಧ
ಬಹಿರಂಗ ಚರ್ಚೆ.
ಅವಾಗ ಅದಕ್ಕೆ ಒಂದು ಇದೇನಾಗುತ್ತೆ, ಈಗ ನಮ್ಮ ತಮ್ಮಣ್ಣ ಇಲ್ಲಿ ನಿಂತವ್ರೆ, ನಾನು ಅಲ್ಲೆಲ್ಲೋ ಕಾರಣದಲ್ಲಿ ತಮ್ಮಣ್ಣನ ಬೈದ್ಬಿಟ್ಟು ಹೋಗೋದು ದೊಡ್ಡದಲ್ಲ, ತಮ್ಮಣ್ಣ ಎದುರುಗಡೆ ಚರ್ಚೆ ಆಗ್ಬೇಕು. ಅವಾಗ ಅವ್ರೇನ್ ಹೇಳ್ತಾರೆ ನಾನೇನ್ ಹೇಳ್ತಾರೆ ಜನಕ್ಕೆ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ನಾನು ಈಗ ಹಿಟ್ ಅಂಡ್ ರನ್ ಅಂತಾರೆ ಎಷ್ಟು ಬೇಕಾದ್ರೂ ಹೇಳ್ಬಿಡ್ಬೋದು. ಅವ್ರ ಇತಿಹಾಸ ಹೇಳೋದು ನನಗೇನು ಗೊತ್ತಿಲ್ವೇ, ನನ್ನ ಹತ್ರನೂ ಇದೆ, ನಾನು ಪೆನ್ ಪೆನ್ನಲ್ಲಿ ಇಟ್ಕೊಂಡಿಲ್ಲ, ನಾನೆಲ್ಲ ನನ್ನ ತಲೆಯೊಳಗೆ ಇದೆ.
ಸರ್. ಅವಾಗ ಅವಾಗ್ಲಿಂದ
ಒಂದು ಇಪ್ಪತ್ತು ವರ್ಷದ ಇತಿಹಾಸನೂ ಇದೆ ನನಗೆ. ಹಾ ಬುಕ್ಕು ಬರೀಬಲ್ಲೆ, ಹಾ ಅಸೆಂಬ್ಲಿಲೂ ಚರ್ಚೆ ಮಾಡಬಲ್ಲೆ, ಸೊ ಅವಕಾಶ ಕೊಟ್ರೆ ಎದುರುಗಡೆನೂ ಚರ್ಚೆ ಮಾಡಬಲ್ಲೆ. ಬಟ್ ಅದನ್ನೆಲ್ಲನೂ ಬಹುಶಃ ನಾನು ನನ್ನ ಜನದ ಗೌರವವನ್ನ ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಜಿಲ್ಲೆಯ ಗೌರವವನ್ನ ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕ್ಷೇತ್ರ ಮತದಾರರ ಗೌರವವನ್ನ ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ. ಅದನ್ನೆಲ್ಲನೂ ಮೀರಿ ಅವ್ರಿಗೆ ನನ್ನ ಚಲುವರಾಯ ಸ್ವಾಮಿ ಬಗ್ಗೆ ಯಾವುದೇ ತರದ ನನ್ನ ನಾಲಿಗೆನ ಹೆಂಗ್ ಬೇಕಂಗ್ ಆಡಿಸಿ ಅವ್ರ ಗೌರವವನ್ನು ಕಳೀಲಿಕ್ಕೆ ನಾನು ರೆಡಿ ಇಲ್ಲ. ಸೊ ಚರ್ಚೆ ಎದುರುಗಡೆ ಬಂದು ಮಾಡಿ. ಈ ಅಸೆಂಬ್ಲಿ ಬಂದ ಮೇಲೆ ಪ್ರಾರಂಭದಲ್ಲೇ ಪ್ರಯತ್ನ ಮಾಡಿದ್ರು. ಸೊ ಅವರು ಸಕ್ಸಸ್ ಆಗ ಆಗಿಲ್ಲ. ಒಂದ್ ಕಡೆ ಗ್ಯಾರಂಟಿನೂ ಕೊಡಲ್ಲ ಅಂದ್ರು, ಗ್ಯಾರಂಟಿ ಕೊಟ್ಟ ಗ್ಯಾರಂಟಿ ನಿಲ್ಸಿ ಅಂದ್ರು, ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗ್ತಾವ್ರೆ ಅಂದ್ರು, ಸರ್ಕಾರ ಬೊತ್ಸ ಹಾಳಾಗುತ್ತೆ, ಆರ್ಥಿಕವಾಗಿ ನಷ್ಟ ಅಂದ್ರು. ಏನೆಲ್ಲ ಈಗ ಜನಕ್ಕೆ, ರೈತರಿಗೆ ಅಥವಾ ಮಹಿಳೆಯರಿಗೆ ಸಹಾಯ ಮಾಡೋದು ಸಹ ತಪ್ಪು ಅಂತ ಬಿಜೆಪಿಯವರು ಜನತಾದಳದವ್ರು ಹೇಳ್ಕೊಂಡ್ ಬಂದಿದ್ದಾರೆ. ಅದೆಲ್ಲ ಆಗಿ ಮೀರಿ ಏನೂ ಆಗಲ್ಲ ಅಂದಾಗ ಇವಾಗ ಅವರು ಈ ಒಂದು ಆಸೆ ಆಮಿಷವನ್ನ ತೋರಿಸ್ತಾ ಇದ್ರು. ಯಾರು ಹೇಳಿದ್ರು ಸರ್ಕಾರ ಉಳಿಯಲ್ಲ ಅಂತ? ಇದೇ ದೇವೇಗೌಡರು ಸಾಹೇಬ್ರು ಹೇಳೋರು, ಇದೇ ಕುಮಾರಸ್ವಾಮಿ ಅವರು ಹೇಳವ್ರೆ, ಸರ್ಕಾರ ತೆಗಿತೀನಿ, ಸರ್ಕಾರ ಸಿದ್ದರಾಮಯ್ಯನ ಗರ್ವ ಮರಿತೀನಿ, ಡಿ ಕೆ ಶಿವಕುಮಾರ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದಾರೆ ಯಾರು? ಅವರೇ ತಂದೆ ಮಕ್ಕಳಲ್ವಾ? ಸೊ ಅದರಿಂದ ಇದು ನಡೀಲಿ, ನೋಡೋಣ ನಾವು ರಾಜಕೀಯವಾಗಿ ಎದುರ್ಸೋಣ.
ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್? ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್?
ಗೊತ್ತಿಲ್ಲ, ಮುಖ್ಯಮಂತ್ರಿ ಅವ್ರ ಹತ್ರ ಮಾಹಿತಿ ಇದೆ, ಅವ್ರು ಹೇಳಿರೋದ್ರಿಂದ ಸಂದರ್ಭ ಬಂದಾಗ ಹೇಳ್ತಾರೆ. ಯಾರು?
ವಿಜಯೇಂದ್ರ ವಿಜಯೇಂದ್ರ ಅವರು ಮತ್ತೆ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ರು.
ಆಯ್ತು ಆಯ್ತು, ತನಿಖೆನ ಅವ್ರು ಕೇಳಿ ಮಾಡಕತ್ತದ ಮಾಡ್ತೀವಿ.
ಸರ್ ಸರ್ ಕೊನೆಯದಾಗಿ ಸರ್ ಸರ್ ಹಲವಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದಾಗ್ತಾ ಇರುವಂತದ್ದು, ಕೆಲವೊಂದಿಷ್ಟು ಬಿ ಪಿ ಎಲ್ಗಳು ಎ ಪಿ ಎಲ್ ಆಗಿರುವಂತದ್ದು ಸರ್.
ನೋಡಿ, ಕೆಲವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಈಗ ಮಗ ಬೆಂಗಳೂರಲ್ಲಿ ಕೆಲಸ ಇರ್ತಾನೆ, ತಂದೆ ಇಲ್ಲಿರ್ತಾರೆ, ಅವರು ಬೈಪರ್ಕೇಟ್ ಮಾಡ್ಕೋಬೇಕು. ಬೈಪರ್ಕೇಟ್ ಮಾಡ್ಕೊಳ್ಳದೆ ಇದ್ದಾಗ ಆಟೋಮೆಟಿಕ್ ಆಗಿ ಈಗ ಎಲ್ಲ ಕಂಪ್ಯೂಟರೈಸ್ ಮಾಡ್ತಾ ಬಂದಿದೆ. ಈಗ ರಾಜ್ಯದ ಯಾವುದೇ ಸೌಲಭ್ಯ ನೇರವಾಗಿ ಡಿ ಬಿ ಟಿ ಮೂಲಕ ಡೈರೆಕ್ಟ್ ಅಕೌಂಟ್ಗೆ ಹೋಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡ್ ಲಿಂಕ್ ಆದಾಗ ಆಟೋಮೆಟಿಕ್ ಆಗಿ ಡಿಲೀಟ್ ಆಗ್ಬಿಡುತ್ತೆ. ಈಗ ಇವರು ಇನ್ಕಮ್ ಟ್ಯಾಕ್ಸ್ ಪೇ.